ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ಇದು ಅತ್ಯಂತ ಪ್ರಮುಖ ವಿಚಾರ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಸಂಗತಿ. ಸಾಧ್ಯ ಆದ್ರೆ ಒಂದಷ್ಟು ಮಂದಿಯ ಜೊತೆಗೆ ಈ ಸುದ್ದಿಯನ್ನ ಶೇರ್ ಮಾಡ್ಕೊಳ್ಳಿ, ಆಗ ಮಾತ್ರ ಜನರಲ್ಲಿ ಅವೇರ್ನೆಸ್ ಮೂಡೋದಿಕ್ಕೆ ಸಾಧ್ಯ. ನಾನು ಹೇಳೋದಿಕ್ಕೆ ಹೊರಟಿರೋದು ಗ್ಯಾಸ್ ಗೀಸರ್ಗೆ ಸಂಬಂಧಪಟ್ಟ ಹಾಗೆ. ಸಾಲು ಸಾಲಾಗಿ ಜನರನ್ನ gas geyser ಬಲಿ ಪಡಿತಾ ಇದೆ. ಅದರಲ್ಲೂ ಕೂಡ ಚಿಕ್ಕ ವಯಸ್ಸಿನವರೇ ಬಲಿ ಆಗ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಬೆಂಗಳೂರಿನಲ್ಲಿ ಒಂದು 4-5 ದಿನಗಳ ಅಂತರದಲ್ಲಿ ನಿನ್ನೆದ್ದು ಸೇರಿ ಒಟ್ಟು 3 ಸಾವಾಗಿದೆ. ತಿಂಗಳ ಅಂತರದಲ್ಲಿ ಇಡೀ ರಾಜ್ಯ ಅಂತ ತೆಗೆದುಕೊಂಡ್ರೆ ಹೆಚ್ಚು ಕಡಿಮೆ ಒಂದು 15ರಿಂದ 20 ಮಂದಿ ಗ್ಯಾಸ್ ಗೀಸರ್ಗೆ ಬಲಿ ಆಗಿಬಿಟ್ಟಿದ್ದಾರೆ. 2-3 ವರ್ಷಗಳು ಅಂತ ತೆಗೆದುಕೊಂಡ್ರೆ ಸಾವಿನ ಸಂಖ್ಯೆ ನನ್ನ ಪ್ರಕಾರ 50 ಮೀರುತ್ತೆ ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಜನ ಗ್ಯಾಸ್ ಗೀಸರ್ನಿಂದಾಗಿ ಸಾಯ್ತಾ ಇದ್ದಾರೆ. ಏನಾಗ್ತಿದೆ ಹಾಗಾದ್ರೆ? ನಾವು ಯಾವ ರೀತಿಯಾಗಿ ಎಚ್ಚರಿಕೆಯನ್ನು ವಹಿಸ್ಬೇಕು ಅದನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು 2 ಇನ್ಸಿಡೆಂಟ್ಗಳನ್ನ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ. ಮೊದಲಿಗೆ ನಿನ್ನೆಯ ಇನ್ಸಿಡೆಂಟ್ ಅನ್ನ ಗಮನಿಸೋಣ. ಇದು ಬೆಂಗಳೂರಿನ ಗೋವಿಂದರಾಜನಗರದ ಪಂಚಮಶೀಲ ನಗರ ಎನ್ನುವಂತ ಏರಿಯಾ ಇದೆ. ಅಲ್ಲಿ ಕಿರಣ್ ಅನ್ನುವಂತಹ ವ್ಯಕ್ತಿ ಅವರು ಬಡಿಗೆ ಕೆಲಸ ಮಾಡ್ಕೊಂಡಿದ್ರು. ಅವರ ಪತ್ನಿ ಹೆಸರು ಚಾಂದಿನಿ ಅಂತ ಹೇಳಿ, ಹಾಗೆ ಮಗಳು ಯುವಿ. ಚಾಂದಿನಿ ಅವರ ವಯಸ್ಸು ಬರೀ 29ರಿಂದ 30ರ ಆಸುಪಾಸು, ಮಗಳು 3ರಿಂದ 4ರ ವಯಸ್ಸಿನ ಆಸುಪಾಸು. ಗಂಡ ಕೆಲಸಕ್ಕೆ ಹೋದ ಬಳಿಕ ಮನೆಯ ಎಲ್ಲ ಕೆಲಸವನ್ನು ಮುಗಿಸಿದ್ದಾರೆ. ಮಧ್ಯಾಹ್ನ ಒಂದು 12:30 ಸುಮಾರಿಗೆ ಮಗಳಿಗೆ ಸ್ನಾನ ಮಾಡಿಸೋದಿಕ್ಕೆ ಅಂತ ಹೇಳಿ ಬಾತ್ರೂಮ್ಗೆ ಕರ್ಕೊಂಡು ಹೋಗಿದ್ದಾರೆ. ಡೋರ್, ಕಿಟಕಿ ಎಲ್ಲವನ್ನೂ ಕೂಡ ಕ್ಲೋಸ್ ಮಾಡಿಕೊಂಡು ಸ್ನಾನಕ್ಕೆ ಹೋಗಿದ್ದಾರೆ. ಅದಾದ ಬಳಿಕ ಹೆಚ್ಚು ಕಡಿಮೆ 1-1:30 ಸುಮಾರಿಗೆ ಅವ್ರು ಕಂಪ್ಲೀಟ್ ಆಗಿ ಅವರ ಪ್ರಾಣ ಹೋಗಿರುವಂತ ಸಾಧ್ಯತೆ ಇದೆ. ಕಾರಣ, ಬಾಯಿ ಬಡ್ಕೊಂಡ್ರು ಮನೆಯಲ್ಲಿ ಕೇಳೋದಿಕ್ಕಾಗ್ಲಿ ಏನಾಯ್ತು ಅಂತ ಹೇಳೋದಿಕ್ಕಾಗ್ಲಿ ಯಾರೂ ಕೂಡ ಇರ್ಲಿಲ್ಲ. ಸಂಜೆ ಸುಮಾರಿಗೆ ಅವ್ರು ಯಾರೋ ಸಂಬಂಧಿಕರೋ ಅಥವಾ ಅವರ ಕುಟುಂಬದವ್ರು ಯಾರೋ ಬಂದು ಬಾಗ್ಲನ್ನ ಎಷ್ಟೇ ಬಡಿದ್ರು ಕೂಡ ಮನೆ ಒಳಗಡೆಯಿಂದ ಯಾರೂ ಕೂಡ ಓಪನ್ ಮಾಡಿಲ್ಲ. ಏನೋ ಅನಾಹುತ ಆಗಿದೆ, ಏನೋ ಎಡವಟ್ಟಾಗಿದೆ ಅಂತ ಹೇಳಿ ಡೋರನ್ನ ಪುಡಿ ಮಾಡಿದ್ದಾರೆ, ಒಳಗಡೆ ಬಂದಿದ್ದಾರೆ. ಬಾತ್ರೂಮನ್ನ ಡೋರನ್ನು ಕೂಡ ಪುಡಿಗಟ್ಟಿದ್ದಾರೆ. ಒಳಗಡೆ ಬಂದು ನೋಡುವಾಗ ತಾಯಿ ಮಗಳು ಇಬ್ಬರೂ ಕೂಡ ಸಾವನ್ನಪ್ಪಿದಂತ ಸ್ಥಿತಿಯಲ್ಲಿ ಪತ್ತೆಯಾದ್ರು. ಆನಂತರ ಗೊತ್ತಾದಂತ ಸಂಗತಿ ಅಂದ್ರೆ ಗ್ಯಾಸ್ ಗೀಸರ್ನಿಂದಾಗಿ ಅವರಿಬ್ಬರು ಕೂಡ ಬಲಿ ಆಗಿದ್ದಾರೆ ಅಂತ ಹೇಳಿ. ಯಾವ ವಯಸ್ಸ್ರಿ? 29ರಿಂದ 30ರ ಆಸುಪಾಸು. ಆ ಚಿಕ್ಕ ಮಗು 3-4ರ ವಯಸ್ಸಿನ ಆಸುಪಾಸು. ಆ ಕುಟುಂಬದವರ ಪರಿಸ್ಥಿತಿಯನ್ನು ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಇದು ಒಂದು ಇನ್ಸಿಡೆಂಟ್. ಇನ್ನೊಂದು, ಹೆಚ್ಚು ಕಡಿಮೆ ಒಂದು ವಾರ ಆಯ್ತು ಈ ಇನ್ಸಿಡೆಂಟ್ ನಡೆದು. ಹಾಸನ ಮೂಲದ ಭೂಮಿಕಾ ಅಂತ ಹೇಳಿ ಆ ಹೆಣ್ಣುಮಗಳ ಹೆಸರು. ಚೆನ್ನಾಗಿ ಓದ್ಕೊಂಡಿದ್ದಂಥ ಹೆಣ್ಣುಮಗಳು. ಒಂದು 3 ತಿಂಗಳಾಗಿತ್ತು ಮದುವೆ ಆಗಿ. ಅದಾದ ಬಳಿಕ ಬೆಂಗಳೂರಿಗೆ ಬಂದು ಗುಡ್ಡತೋಟದ ಹಳ್ಳಿ ಅಂತ ಒಂದು ಪ್ರದೇಶ ಇದೆ, ಅಲ್ಲಿ ಅವರೆಲ್ಲರೂ ಕೂಡ ಗಂಡ ಹೆಂಡತಿ ವಾಸ ಮಾಡ್ತಾ ಇದ್ರು. ತೋಟದ ಗುಡ್ಡಹಳ್ಳಿ ಪ್ರದೇಶ, ಅಲ್ಲಿ ಗಂಡ ಹೆಂಡತಿ ಇಬ್ರು ಕೂಡ ವಾಸ ಮಾಡ್ತಾ ಇದ್ರು. ಗಂಡನಿಗೆ ಒಳ್ಳೆ ಸಂಬಳ, ಒಳ್ಳೆ ಕಂಪನಿಯಲ್ಲಿ ಕೆಲಸ, ಈ ರೀತಿಯಾಗಿ ಇದ್ದಂಥವ್ರು. ಭೂಮಿಕಾ ಮನೆಯಲ್ಲೇ ಇದ್ರು. ಹೀಗಿದ್ದಂಥ ಸಂದರ್ಭದಲ್ಲೇ ಅವ್ರ ಗಂಡ ಎಲ್ಲೋ ಹೊರಗಡೆ ಹೋಗಿರ್ತಾರೆ ರಾತ್ರಿಯ ಸುಮಾರಿಗೆ. ಆಗ ಭೂಮಿಕಾ ಸ್ನಾನಕ್ಕೆ ಹೋಗಿರ್ತಾರೆ. ಅವರು ಕೂಡ ಅಷ್ಟೇ ಬಾತ್ರೂಮ್ ಡೋರ್ ಹಾಗೆ ಕಿಟಕಿ ಎಲ್ಲವನ್ನೂ ಕೂಡ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಾರೆ.
ಹೋದಂಥವರು ಅಲ್ಲಿಂದ ವಾಪಸ್ ಬಂದಿಲ್ಲ. ಅವರ ಗಂಡ ಒಂದು ಸ್ವಲ್ಪ ಹೊತ್ತು ಆದ ಬಳಿಕ ರಾತ್ರಿ 10 ಗಂಟೆನೋ 10:30 ಸುಮಾರಿಗೆ ಅವ್ರ ಗಂಡ ಬಂದಿದ್ದಾರೆ. ಬಂದು ಬಾಗಿಲನ್ನ ಬಡಿಯೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಒಳಗಡೆ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ. ಅವರಿಗೂ ಕೂಡ ಅದೇ ರೀತಿಯಾಗಿ ಆತಂಕ ಶುರುವಾಗಿದೆ. ಅನಂತರ ಬಂದು ಬಾತ್ರೂಮ್ನ ಡೋರನ್ನ ಪುಡಿಗಟ್ಟು ಒಳಗಡೆ ಬಂದು ನೋಡಿದ ಸಂದರ್ಭದಲ್ಲಿ ಭೂಮಿಕಾ, ಚಿಕ್ಕ ವಯಸ್ಸಿನ ಹೆಣ್ಣು ಮಗಳು, ಸಾವನ್ನಪ್ಪಿದಂತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಆ ನಂತರ ಗೊತ್ತಾದಂತ ಸಂಗತಿ ಅಂದ್ರೆ ಏನು, ಗ್ಯಾಸ್ ಗೀಸರ್ನಿಂದ ಬಲಿ ಆಗಿದ್ದಾರೆ ಅಂತ ಹೇಳಿ. ನೋಡಿ, ಬರೀ ವಾರದ ಅಂತರದಲ್ಲಿ 2 ಸಾವು. ಭೂಮಿಕಾ ಎನ್ನುವಂತ ಹೆಣ್ಣು ಮಗಳು ಸಾವು, ನಿನ್ನೆ ತಾಯಿ ಮಗಳು ಇಬ್ರು ಕೂಡ ಗ್ಯಾಸ್ ಗೀಸರ್ನಿಂದಾಗಿ ಸಾವನ್ನಪ್ಪು ಬಿಟ್ಟಿದ್ದಾರೆ. ಆ ಕುಟುಂಬಸ್ಥರು ಆ ಸಾವನ್ನ ಅದು ಹೇಗೆ ಅರಗಿಸಿಕೊಳ್ತಾರೋ ಗೊತ್ತಿಲ್ಲ. ಈ ಭೂಮಿಕಾ ವಿಚಾರ ನೋಡಿ, ಪಾಪ ಮದುವೆ ಆಗ ಬರೀ 3ರಿಂದ 4 ತಿಂಗಳಾಗಿತ್ತಷ್ಟೇ. ಸಾಕಷ್ಟು ಕನಸನ್ನ ಕಂಡಿರ್ತಾರೆ. ಬೆಂಗಳೂರಿಗೆ ಬಂದಿದ್ರು, ಒಳ್ಳೆ ಸಂಬಳ ಇತ್ತು ಗಂಡನಿಗೆ, ಒಳ್ಳೆ ಕಂಪ್ನಿಲಿ ಕೆಲಸ ಇತ್ತು, ಎಲ್ಲವೂ ಆರಾಮಾಗಿತ್ತು. ಆದ್ರೆ gas geyser ಅನ್ನೋದು ಅವರ ಪ್ರಾಣವನ್ನ ತೆಗೆದು ಬಿಡ್ತು. ಇದಾಯ್ತು. ಮತ್ತೊಂದು ಇನ್ಸಿಡೆಂಟ್, ನಾನು ಒಂದು ಸುದ್ದಿಯನ್ನು ಕೂಡ ಮಾಡಿದ್ದೆ ಅದಕ್ಕೆ ಸಂಬಂಧಪಟ್ಟ, ಹೆಚ್ಚು ಕಡಿಮೆ ಒಂದು ತಿಂಗಳಾಗಿರ್ಬೋದು ಅನ್ಸುತ್ತೆ. ಮೈಸೂರಿನ ಪಿರಿಯಾಪಟ್ಟಣದವರು, ಅಕ್ಕ ತಂಗಿ ಇಬ್ರು ಕೂಡ, ವಯಸ್ಸು 23ರಿಂದ 24ರ ಆಸುಪಾಸು. ಅಕ್ಕನಿಗೆ ಎಂಗೇಜ್ಮೆಂಟ್ ಕೂಡ ಫಿಕ್ಸ್ ಆಗಿತ್ತು. ಅಕ್ಕ ತಂಗಿ ಇಬ್ರು ಕೂಡ ಒಟ್ಟಿಗೆ ಸ್ನಾನಕ್ಕೆ ಹೋಗಿದ್ದಾರೆ. ಅಂದ್ರೆ ಒಬ್ರು ಹೋದಾಗ ಇನ್ನೊಬ್ರು ಬೆನ್ನು ಉಜ್ಜೋದಿಕ್ಕೋ ಏನಕ್ಕೋ ಹೋಗಿರುವಂತ ಸಾಧ್ಯತೆ ಇದೆ. ಅವರಿಬ್ರು ಕೂಡ ಗ್ಯಾಸ್ ಗೀಸರ್ ಅನ್ನ ಆನ್ ಮಾಡ್ಕೊಂಡು ಸ್ನಾನ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಹೊತ್ತಿಗೆ ಅವರಿಬ್ಬರ ಪ್ರಾಣವೂ ಕೂಡ ಹೊರಟೋಗ್ಬಿಟ್ಟಿದೆ. ಹೀಗೆ ನಾನು ಹೇಳ್ತಾ ಹೋದ್ರೆ, ಹೀಗೆ ನಾನು ಆ ಇನ್ಸಿಡೆಂಟ್ಗಳನ್ನ ನೆನಪು ಮಾಡ್ಕೊಳ್ತಾ ಹೋದ್ರೆ ಪುಟ್ಟಗಟ್ಟಲೆ ಸಿಗ್ತಾ ಹೋಗುತ್ತೆ. ಬೇಕಾದಷ್ಟು ಉದಾಹರಣೆಗಳನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಹೋಗಬಹುದು. ಆ ಕಾರಣಕ್ಕಾಗಿ ಹೇಳಿದ್ದು, ನಾವು gas geyser ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ. ನಾನು ಗ್ಯಾಸ್ ಗೀಸರ್ನ ಬಳಸಲೇಬೇಡಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಬಳಸುವ ಸಂದರ್ಭದಲ್ಲಿ ಆದಷ್ಟು ಎಚ್ಚರಿಕೆಯನ್ನು ವಹಿಸಿ ಎನ್ನುವಂತ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಯಾಕೆ ಜನ ಗ್ಯಾಸ್ ಗೀಸರ್ನ ಬಳಸ್ತಾರೆ ಅಂತ ನಾವು ನೋಡೋದಾದ್ರೆ, ಒಂದು ಕಡಿಮೆ ರೇಟ್, ಬೇರೆ ಎಲ್ಲದಕ್ಕೂ ಕೂಡ ಕಂಪೇರ್ ಮಾಡಿದ್ರೆ ಬಹಳ ಕಡಿಮೆ ರೇಟಿಗೆ ಸಿಗುತ್ತೆ ನಮಗೆ. ಹಾಗೆ ಮೇಂಟೆನೆನ್ಸ್ ಖರ್ಚು ಅಂತ ಅಂಥದ್ದೇನು ಬರೋದಿಲ್ಲ. ಈಗ ಕರೆಂಟ್ ಇದನ್ನು ಬಳಸ್ತೀವಲ್ಲ ನಾವು, ಅದನ್ನು ಬಳಸುವಾಗಾದ್ರೂ ನಮ್ಮ ಕರೆಂಟ್ ಬಿಲ್ ಎಲ್ಲ ವಿಪರೀತ ಬರುತ್ತೆ, ನಿಮ್ಗೆ ಗೊತ್ತಿರುವಂತ ಸಂಗತಿ. ಆದ್ರೆ gas geyser ಅಂತ ತೆಗೆದುಕೊಂಡ್ರೆ ಅದ್ರ ಮೇಂಟೆನೆನ್ಸ್ ಖರ್ಚಂತೂ ಏನೂ ಇಲ್ಲ, ಬಹಳ ಕಡಿಮೆ ರೇಟಿಗೆ ಸಿಕ್ಬಿಡುತ್ತೆ. ಹಾಗೆ ಬಹಳ ಬೇಗ ಬಿಸಿ ನೀರು ಕೂಡ ಸಿಕ್ಕಿಬಿಡುತ್ತೆ. ಆ ಕಾರಣಕ್ಕಾಗಿ ತುಂಬಾ ಜನ ಗ್ಯಾಸ್ ಗೀಸರ್ನ ಬಳಸ್ತಾರೆ. ಇನ್ನೊಂದು, ಬಾಡಿಗೆ ಮನೆಯಲ್ಲಿ ಇದ್ದಂಥವರು ಬಹುತೇಕರೆಲ್ಲರೂ ಕೂಡ ಗ್ಯಾಸ್ ಗೀಸರ್ಗೆ ಡಿಪೆಂಡ್ ಆಗಿರ್ತಾರೆ. ಅಂದ್ರೆ ಅದನ್ನ ಕ್ಯಾರಿ ಮಾಡೋದು ಸುಲಭ ಎನ್ನುವ ಕಾರಣಕ್ಕಾಗಿಯೋ ಅಥವಾ ಕಡಿಮೆ ಖರ್ಚು ಎನ್ನುವ ಕಾರಣಕ್ಕಾಗಿಯೋ ಒಟ್ಟಾರೆ ಗ್ಯಾಸ್ ಗೀಸರನ್ನ ಬಳಸ್ತಾರೆ. ಆದ್ರೆ ಇಲ್ಲಿ ಏನ್ ಎಡವಟ್ಟಾಗುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಯಾವ ರೀತಿಯಾಗಿ ಬಳಸಬೇಕು, gas geyser ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಾಗ ಉಳಿದ ವಿಚಾರಗಳೆಲ್ಲವೂ ಕೂಡ ಗೊತ್ತಾಗುತ್ತೆ. ಒಂದು ವೇಳೆ gas geyser ಹೇಗೆ ಕೆಲಸ ಮಾಡುತ್ತೆ ಅಂತಂದ್ರೆ, ನಮಗೆ ಹೊರಗಡೆ ಈ ಆಮ್ಲಜನಕ ಸಿಗುತ್ತಲ್ಲ, ಆ ಆಮ್ಲಜನಕದಿಂದ gas geyser ಚೆನ್ನಾಗಿ ಉರಿಯುತ್ತೆ, ನಮಗೆ ಬಿಸಿನೀರನ್ನ ಕೊಡುತ್ತೆ. ಅಂದ್ರೆ gas geyser ಉರಿಬೇಕು ಅಂತಾದ್ರೆ ಅಥವಾ ಬಿಸಿನೀರು ಅದು ಪೂರ್ಣ ಪ್ರಮಾಣದಲ್ಲಿ ಕಾಯ್ಬೇಕು ಅಂತಾದ್ರೆ ಹೊರಗೆ ಇರುವಂತ ಆಮ್ಲಜನಕ ಬಹಳ ಪ್ರಮುಖ ಆಗತ್ತೆ. ನಾವು ಏನ್ ಮಾಡ್ಬಿಡ್ತೀವಿ, ಸ್ನಾನ ಮಾಡುವಂತ ಸಂದರ್ಭದಲ್ಲಿ ಆ ಬಾತ್ರೂಮ್ನ ಡೋರ್ ಕ್ಲೋಸ್ ಮಾಡ್ತೀವಿ, ಕಿಟಕಿಯನ್ನ ಕ್ಲೋಸ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಹೊರಗಡೆಯಿಂದ ಒಳಗಡೆ ಬರಬೇಕಾದಂತ ಆಮ್ಲಜನಕ ಬರೋದೇ ಇಲ್ಲ. ಬರದೇ ಇದ್ದಾಗ ಏನಾಗುತ್ತೆ, gas geyser ಅರೆ ಬರೆ ಉರಿದು ಬಿಡುತ್ತೆ. ಅರೆ ಬರೆ ಉರಿದಾಗ ಏನ್ ಹೊರಗಡೆ ಬರುತ್ತೆ ಅಂದ್ರೆ ಅಲ್ಲಿ ಕಾರ್ಬನ್ ಮೋನಾಕ್ಸೈಡ್ ಉತ್ಪತ್ತಿ ಆಗುತ್ತೆ. ಕಾರ್ಬನ್ ಮೋನಾಕ್ಸೈಡ್ ಎನ್ನುವಂತ ಒಂದು ಇದು ಉತ್ಪತ್ತಿ ಆಗುತ್ತೆ.
ಅದು ಉತ್ಪತ್ತಿ ಆದಾಗ ಅದಕ್ಕೆ ಹೊರಗಡೆ ಹೋಗಕ್ಕಾದ್ರೂ ಜಾಗ ಬೇಕಲ್ಲ, ಹೊರಗಡೆ ಹೋಗಲ್ಲ. ತಕ್ಷಣಕ್ಕೆ ಏನಾಗ್ತೀರಿ, ನೀವು ಅದರ ಕೈಗೆ ಸಿಕ್ಕಾಕೊಂಡು ಬಿಡ್ತೀರಿ. ಕಾರ್ಬನ್ ಮೊನಾಕ್ಸೈಡ್ ನೇರವಾಗಿ ನಿಮ್ಮ ದೇಹದ ಒಳಗಡೆ ಎಂಟ್ರಿ ಕೊಡುತ್ತೆ. ಎಂಟ್ರಿ ಕೊಡ್ತಿದ್ದ ಹಾಗೆ ಅದು ಮಾಡುವಂತ ಮೊದಲ ಕೆಲಸ ಏನಪ್ಪಾ ಅಂದ್ರೆ, ನಿಮ್ಮ ಮೆದುಳು ಕೆಲಸ ಮಾಡೋದನ್ನ ಸ್ಟಾಪ್ ಮಾಡುತ್ತೆ, ಹೃದಯ ಕೆಲಸವನ್ನ ಸ್ಟಾಪ್ ಮಾಡುತ್ತೆ, ಉಸಿರು ಗಟ್ಟಿ ಬಿಡುತ್ತೆ, ಕೂಗೋಕ್ಕಾಗಲ್ಲ, ಕಿರ್ಚೋಕ್ಕಾಗಲ್ಲ, ಬಾತ್ರೂಮ್ ಡೋರ್ ಅನ್ನ ತಕ್ಷಣಕ್ಕೆ ಓಪನ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಕಾರ್ಬನ್ ಮೊನಾಕ್ಸೈಡ್ ಅನ್ನ ಸೈಲೆಂಟ್ ಕಿಲ್ಲರ್ ಅಂತ ಹೇಳಿ ಕರೀತಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ನಿಮ್ಮ ಸಾವು ಸಂಭವಿಸಿ ಬಿಡುತ್ತೆ. ತುಂಬಾ ಜನರಿಗೆ ಅದೇ ಪ್ರಶ್ನೆ ಇರುತ್ತೆ, ಕಾರ್ಬನ್ ಮೊನಾಕ್ಸೈಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಉಸಿರು ಕಟ್ಟತ್ತೆ, ವಾಕರಿಕೆ ಬರುತ್ತೆ, ತಲೆ ಸುತ್ತು ಬರುತ್ತಲ್ಲ, ತಕ್ಷಣ ಡೋರ್ ಓಪನ್ ಮಾಡಿದ್ರೆ ಹೇಗೆ ಅಂತ ಹೇಳಿ. ಒಂದಷ್ಟು ಜನ ಅದೃಷ್ಟ ಇದ್ದಂಥವರಿಗೆ ಡೋರ್ ಓಪನ್ ಮಾಡೋದಕ್ಕಾದ್ರೂ ಅವಕಾಶ ಸಿಗುತ್ತೆ, ಡೋರ್ ಅನ್ನು ಓಪನ್ ಆದ್ರೂ ಮಾಡಿ ಹೊರಗಡೆ ಬಂದು ಬಿಡ್ತಾರೆ. ಎಷ್ಟೋ ಜನ ಹಂಗೆ ಬಚಾವಾಗಿದ್ದಾರೆ, ತಕ್ಷಣ ಡೋರ್ ಓಪನ್ ಮಾಡಿ ಹೊರಗಡೆ ಜಂಪ್ ಮಾಡಿ ಬಂದು ಹೇಗೋ ಉಸಿರಾಡಿ ಪ್ರಾಣವನ್ನು ಉಳಿಸ್ಕೊಂಡು ಬಿಟ್ಟಿದ್ದಾರೆ. ಆದ್ರೆ ತುಂಬಾ ಸಂದರ್ಭದಲ್ಲಿ ಹಾಗಾಗೋದಿಲ್ಲ, ನಿಮಗೆ ಡೋರನ್ನು ಓಪನ್ ಮಾಡೋದಕ್ಕೆ ಅವಕಾಶವೇ ಸಿಗೋದಿಲ್ಲ. ಸಂಪೂರ್ಣ ತಲೆ ಸುತ್ತೋದಿಕ್ಕೆ ಶುರುವಾಗ್ಬಿಡುತ್ತೆ, ನಿಮ್ಗೆ ಉಸಿರು ಗಟ್ಟಿ ಬಿಡುತ್ತೆ, ನೀವಲ್ಲೇ ಫ್ಲಾಟ್ ಕಂಪ್ಲೀಟ್ ಬಿದ್ದು ಬಿಡ್ತೀರಿ, ನಿಮ್ಮ ಪ್ರಾಣ ಹೊರಟೋಗ್ಬಿಡುತ್ತೆ. ನನಗೆ ಅದು ನೆನ್ಸ್ಕೊಂಡಾಗ ಫಸ್ಟ್ ಒಂದು ಕೇಸ್ ಹೇಳಿದ್ನಲ್ಲ, ಅದು ಹೊಟ್ಟೆ ಉರಿತಾ ಇರೋದು. ಆ ಸಣ್ಣ ಮಗು ಅದು ಏನು ಸಂಕಟ ಅನುಭವಿಸ್ತೋ, ಅದು ಏನು ಒದ್ದಾಡ್ಬಿಡ್ತೋ ಗೊತ್ತಿಲ್ಲ, ಅದು ಸಾವನ್ನಪ್ಪಿ ಬಿಡ್ತು. ಈ ರೀತಿಯ ಕಾರ್ಬನ್ ಮೊನಾಕ್ಸೈಡ್ ಇದಾಗುತ್ತೆ. ತುಂಬಾ ಜನ ಪ್ರಶ್ನೆ ಇರುತ್ತೆ, ಕಾರ್ಬನ್ ಮೊನಾಕ್ಸೈಡ್ ಬಂದಾಗ ನಮಗೆ ವಾಸನೆ ಅದೆಲ್ಲ ಗೊತ್ತಾಗಲ್ಲ ಅಂತ ಹೇಳಿ. ಆದ್ರೆ ಕಾರ್ಬನ್ ಮೊನಾಕ್ಸೈಡ್ಗೆ ಯಾವುದೇ ವಾಸನೆ ಇರೋದಿಲ್ಲ, ಯಾವುದೇ ಬಣ್ಣವೂ ಕೂಡ ಇರೋದಿಲ್ಲ, ಯಾವುದೇ ರುಚಿಯೂ ಕೂಡ ಇರೋದಿಲ್ಲ. ನಿಮಗೆ ಈ ಮನೇಲಿ ಹೊಗೆ ಬರುತ್ತೆ ನೋಡಿ, ಅದಕ್ಕಾದ್ರೂ ಒಂದು ವೈಟ್ ಕಲರ್ ರೀತಿಯಲ್ಲಿ ಒಂದು ಕಲರ್ ಇರುತ್ತೆ, ಆಗ ನಿಮಗೆ ಗೊತ್ತಾಗುತ್ತೆ ಹೊಗೆ ಬರ್ತಿದೆ ಅಂತ ಹೇಳಿ. ಇದಕ್ಕೆ ಯಾವ ಕಲರು ಇರಲ್ಲ, ನಿಮಗೊಂದು ಸಣ್ಣ ಸ್ಮೆಲ್ಲು ಬರಲ್ಲ, ಅಥವಾ ನಿಮ್ಮ ನಾಲಿಗೆಗೆ ತಾಗಿ ಏನೋ ರುಚಿ ಸಿಗ್ತಾ ಇದೆ ಅಂತ ಆ ರೀತಿನೂ ಕೂಡ ಆಗೋದಿಲ್ಲ, ಅದಕ್ಕೆ ಯಾವುದೂ ಇರೋದಿಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಕಾರ್ಬನ್ ಮೊನಾಕ್ಸೈಡ್ ಉತ್ಪತ್ತಿ ಆಗಿದೆ, ನಮ್ಮ ಪ್ರಾಣ ತೆಗಿತಿದೆ ಅನ್ನುವಂಥ ಸಂಗತಿ ನಿಮ್ಮ ಗಮನಕ್ಕೆ ಬರೋದೇ ಇಲ್ಲ. ಇದು ಆಗ್ತಿರುವಂತಹ ಸಮಸ್ಯೆ ಗ್ಯಾಸ್ ಗೀಸರ್ನಿಂದಾಗಿ. ಹಾಗಾದ್ರೆ ಏನ್ ಮಾಡ್ಬೇಕು ನಾವು? ಗ್ಯಾಸ್ ಗೀಸರ್ನ ಬಳಸಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ತುಂಬಾ ಜನರಿಗೆ gas geyser ಅಡ್ಜಸ್ಟ್ ಆಗಿರಬಹುದು, ಅಥವಾ gas geyser ನಮ್ಮ ಕಡಿಮೆ ಖರ್ಚು ನಾವು ಬಳಸಬಹುದು ಅಂತ ಅನ್ಕೊಂಡಿರ್ಬೋದು. ಆದ್ರೆ ಏನೇನ್ ಮಾಡ್ಬೇಕು ಅಂದ್ರೆ, ಒಳ್ಳೆ ಗ್ಯಾಸ್ ಗೀಸರ್ ಅನ್ನ ನೀವು ಖರೀದಿ ಮಾಡ್ಬೇಕಾಗತ್ತೆ. ಯಾವ್ದೋ ಕಡಿಮೆ ಸಿಕ್ತು, ಯಾವ್ದೋ ಆಫರ್ ಅಲ್ಲಿ ಕೊಟ್ಟ ಅಂತ ಹೇಳಿ ಸಿಕ್ಕಿದ್ದೆಲ್ಲ gas geyser ತಗೊಳಕ್ ಹೋಗಬೇಡಿ. ಗ್ಯಾಸ್ ಗೀಸರ್ ಮನೆಗೆ ಫಿಟ್ ಮಾಡಿಸ್ತೀರಿ ನೋಡಿ, ಒಳ್ಳೆ ಟೆಕ್ನಿಷಿಯನ್ ಅನ್ನ ಕರೆಸಿ ಫಿಟ್ ಮಾಡಿಸಿ. ಒಂದು ಸತಿ ದುಡ್ಡು ಕೊಟ್ಟರು ಅಡ್ಡಿಲ್ಲ, ಒಳ್ಳೆ ಟೆಕ್ನಿಷಿಯನ್ ಅನ್ನ ಕರೆಸಿ ಅದನ್ನ ಫಿಟ್ ಮಾಡುವ ಸಂದರ್ಭದಲ್ಲಿ ಏನೇನೋ ಮಾಡಿದ್ರೆ ಆ ರೀತಿಯಾಗಿ ಆಗಬಾರ್ದು. ಮತ್ತೆ ಆ gas geyser ತುಂಬಾ ವರ್ಷಗಳಿಂದ ನಿಮ್ಮ ಮನೇಲಿ ಇದೆಯಾ, ಎತ್ತು ಬಿಸಾಕ್ಬಿಡಿ. ನಿಮ್ಮ ಪ್ರಾಣಕ್ಕಿಂತ ಯಾವುದು ಕೂಡ ಮುಖ್ಯ ಅಲ್ಲ. ಹಳೆಯ ಗ್ಯಾಸ್ ಗೀಸರ್ಗಳಿಂದಲೂ ಕೂಡ ಎಡವಟ್ಟಾಗುತ್ತೆ, ಅದನ್ನ ಎತ್ತು ಬಿಸಾಕ್ಬಿಡಿ. ಹಾಗೆ ಇತ್ತೀಚೆಗೆ ಸ್ವಲ್ಪ ಅಪ್ಡೇಟ್ ಆಗಿರುವಂತ ಗ್ಯಾಸ್ ಗೀಸರ್ಗಳು ಬಂದಿದೆ. ಈ ಕಾರ್ಬನ್ ಮೊನಾಕ್ಸೈಡ್ ಅಂತದ್ದು ಏನಾದ್ರು ಬಂದ್ರೆ ಈ ಅಲಾರಾಮ್ ಮಾಡುವಂತಹ ಅಥವಾ ನಿಮ್ಮನ್ನು ಎಚ್ಚರಿಸುವಂತ ಒಂದಷ್ಟು ಗ್ಯಾಸ್ ಗೀಸರ್ಗಳೆಲ್ಲವೂ ಕೂಡ ಬಂದಿದೆ. ಅಂಥದ್ದನ್ನ ಬಳಸೋದಕ್ಕೆ ಶುರು ಮಾಡಿ. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ನೀವು ಮಾಡಬೇಕಾದಂತ ಕೆಲಸ ಏನಪ್ಪಾ ಅಂದ್ರೆ, ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ, ಹೌದು ನಾನು ಡೋರ್ ಅನ್ನ ಓಪನ್ ಮಾಡ್ಕೊಳಕ್ಕಾಗಲ್ಲ, ಹೌದು ಡೋರ್ ಓಪನ್ ಮಾಡಕ್ಕಾಗಲ್ಲ ಸ್ನಾನ ಮಾಡುವಾಗ, ನಿಮ್ಮ ಕಿಟಕಿ ಇರುತ್ತಲ್ಲ, ದಯವಿಟ್ಟು ಆ ಕಿಟಕಿಯನ್ನು ಓಪನ್ ಮಾಡ್ಕೊಳ್ಳಿ. gas geyser ಒಳಗಡೆ ಇದೆ ಅಂತಾದ್ರೆ, ಬಾತ್ರೂಮ್ ಒಳಗಡೆ ಇದೆ ಅಂತಾದ್ರೆ ಕಿಟಕಿ ಓಪನ್ ಮಾಡ್ಕೊಡಿ. ಹೊರಗಡೆ ಇರುವಂತಹ ಆಮ್ಲಜನಕ ಒಳಗಡೆ ಬರಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ಆ ಫ್ಯಾನ್ಗಳೆಲ್ಲವೂ ಕೂಡ ಸಿಗುತ್ತೆ ನೋಡಿ, ಆ ಫ್ಯಾನ್ ಅನ್ನ ಬಳಸೋದಿಕ್ಕೆ ಶುರು ಮಾಡ್ಕೊಳ್ಳಿ.
ಅಂಥದ್ದೇನಾದ್ರೂ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಗಾಳಿ ಆಡೋದಕ್ಕೆ ಒಳ್ಳೆ ವ್ಯವಸ್ಥೆ ಬೇಕು, ವಿಶಾಲವಾದ ಬಾತ್ರೂಮ್ ಇರಬೇಕು. ವಿಶಾಲವಾದ ಬಾತ್ರೂಮ್ ಇಲ್ಲದೆ ಇದ್ರೂ ಕೂಡ ಗಾಳಿ ಆಡೋದಕ್ಕೆ ಒಳ್ಳೆ ವ್ಯವಸ್ಥೆ ಇರಬೇಕು. ಇಲ್ಲ ನಾನು ಕಿಟಕಿ ಕ್ಲೋಸ್ ಮಾಡ್ಕೊಳ್ತೀನಿ, ಬಾತ್ರೂಮ್ ಕ್ಲೋಸ್ ಮಾಡ್ಕೊಂಡೆ ಸ್ನಾನ ಮಾಡ್ತೀನಿ ಅಂತಾದ್ರೆ ಮೊದಲೇ ಗ್ಯಾಸ್ ಗೀಸರ್ನಿಂದ ನೀರನ್ನ ಬಿಸಿ ಮಾಡಿ ಬಕೆಟಲ್ಲಿ ಎತ್ತಿಟ್ಕೊಳ್ಳಿ. ಇಲ್ಲ ಅಂತಾದ್ರೆ ಆ ಗ್ಯಾಸ್ ಗೀಸರ್ನ ಬಾತ್ರೂಮ್ನಿಂದ ಹೊರಗಡೆ ಏನಾದ್ರೂ ಜಾಗ ಇತ್ತು ಅಂದ್ರೆ ಅಲ್ಲಿ ಫಿಟ್ ಮಾಡ್ಕೊಳ್ಳಿ. ದಯವಿಟ್ಟು ಗ್ಯಾಸ್ ಗೀಸರ್ನಿಂದಾಗಿ ಪ್ರಾಣ ಕಳ್ಕೊಳ್ಳೋಕೆ ಹೋಗಬೇಡಿ. ಏನ್ ಹೇಳ್ತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಿಮ್ಗೆ ಯಾರಾದ್ರೂ ಈಗ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಒಂದಷ್ಟು ಜನ ಗೊತ್ತಾಗ್ಲಿ ಏನು ಅಂತ, ಅದ್ರ ಸೀರಿಯಸ್ನೆಸ್ ಅರ್ಥ ಆಗಲಿ. Thank you.